ನನ್ನ ಕಡೆಯಿಂದ ನಾನು ನಿಮ್ಗೆ ಕೇಳ್ಕೊಳ್ಳೋದೇನೆಂದರೆ, ನನ್ನ ಕಡೆಯಿಂದ ಏನೋ ಸಣ್ಣ ಪುಟ್ಟ ತಪ್ಪಾಗಿ ಯಾರಿಗಾನ ಮನ್ಸಿಗೆ ಬೇಜಾರಾಗಿದ್ದರೆ, ತಪ್ಪಾಗಿ ಮಾತಾಡಿದರೆ ಸಾರಿ ಕೇಳ್ತೀನಿ. ಅದು ಬಿಟ್ಟರೆ ನಾನು ಯಾವುದೇ ಕಾರಣಕ್ಕೂ ನಾನು ಹೇಳೋ ಒಂದು ಮಾತು ಕೆಲವಿಗೆ ರೂಢಾಗಿರ್ಬೋದು. ಆ ಮುಂದಾಗ ಒಂದು ಇದಕ್ಕೆ, ಯಾಕೆಂದರೆ ನಾವು ಇವತ್ತು ದಿವ್ಸಕ್ಕೆ ಇದ್ದೀವಿ, ನಾವು ಹೇಳ್ತೀವಿ, ಮುಂದಿನ ಪೀಳಿಗೆಗೆ ಯಾರು ಹೇಳ್ತಾರೋ ಯಾರು ಬಿಡ್ತಾರೋ, ಯಾವುದೋ ಒಂದು ಹೆಸರು ಮಾಡೋಕ್ಕೋಸ್ಕರ ನಾನು ಎಲ್ಲ ಹೇಳಿ ನಾನು ಹೆಸರು ತೊಗೊಳಕ್ಕೆ ನಾನು ತಯಾರಾಗಿಲ್ಲ. ನನಗೆ ನನ್ನ ಗುರುನೇ, ನಾನು ಗುರು ಆಗೋಕ್ಕೆ ನಾನು ಬದುಕಿರೋ ಗಂಟ ನಾನು ಗುರು ಆಗೋಕ್ಕೆ ಹೋಗಲ್ಲ. ಆ ಸ್ಟೇಜ್ ಬಂದರೆ ನಾನು ಶೋಕೆ ಬಿಟ್ಬಿಡ್ತೀನಿ. ಹಲೋ ಫ್ರೆಂಡ್ಸ್, ಇದೇನಿದೆ ಬೇಸಿಗೆ ಕಾಲಕ್ಕೆ ಒಂಥರ ಇರುತ್ತೆ, ಮಳೆಗಾಲಕ್ಕೆ ಒಂಥರ, ಯಾವ ಥರ ಅಂತ ನಮಗೆ ನಮ್ಮ ದೊಡ್ಡವ್ರು ಹೇಳ್ಕೊಟ್ಟವ್ರು ನಮಗೆ. ಆದ್ದರಿಂದ ನಾವೇನು ಮಾಡ್ತೀವಿ ಅಂದರೆ, ಬೇಸಿಗೆಗಾಲದಲ್ಲಿ ಯಾವ ಥರ ಮೆಥಡ್ ಯೂಸ್ ಮಾಡ್ಕೊಂಡು ಅಕ್ಕಿನ ಕೂಲಾಗಿ ಇಟ್ಕೊಂಡು ಅದನ್ನು ಇಮ್ಯುನಿಟಿ ಪವರ್ ಹೆಚ್ಚು ಮಾಡ್ಕೊಂಡು ಇಟ್ಕೊಳ್ಳೋಕ್ಕೆ ಒಂದು ವಿಧಾನ ಇದೆ. ಮಳೆಗಾಲದಲ್ಲಿ ಏನು ಮಾಡೋಕೆ ಅದರದ್ದೇ ಒಂದು ವಿಧಾನ ಇದೆ. ಇವಾಗ ಮಳೆಗಾಲದಲ್ಲಿ ನಾವು ಕಾಲದಿಂದ ಏನು ಮಾಡ್ಕೊಂಬರ್ತಾ ಇದ್ದೀವಿ, ಇದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದನ್ನು ಮಾಡ್ಕೊಂಬಂತು ಅಂದರೆ ಇವಾಗ ಅಕ್ಕಿಗಳಲ್ಲಿ ಮೈನಾಗೋದು ಸುಕ್ಕಾಗೋಗುತ್ತೆ, ಮತ್ತು ಇಮ್ಯುನಿಟಿ ಪವರ್ ಕಮ್ಮಿ ಆಗುತ್ತೆ. ಅಕ್ಕಿಗೆ ಏನಂದರೆ ಬಾಡಿಲಿ ನೀರಿನ ಅಂಶ ಕಮ್ಮಿ ಆದಾಗ ಏನು ಮಾಡುತ್ತೆ, ಕೊಬ್ಬಿನ ಅಂಶನೂ ಇರಲ್ಲ. ಆ ಕೊಬ್ಬೆಲ್ಲ ಇನ್ಕ್ರೀಸ್ ಆಗಿ ಚೆನ್ನಾಗಿ ಮೇಯ್ಬೇಕು. ಇವಾಗ ಮಳೆಗಾಲ ಬೇಸಿಗೆಗಾಲ ಇರೋದ್ರಿಂದ ನಿಮ್ಗೆ ಅಕ್ಕಿಗಳು ಮೇಯಲ್ಲ, ಐವತ್ತು ಪರ್ಸೆಂಟು ಮೇಯಲ್ಲ. ಆದ್ದರಿಂದ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ನಾನು ಏನು ಹೇಳ್ತಾ ಇದ್ದೀನಿ, ಇದನ್ನು ಈ ಪದಾರ್ಥ ಇದನ್ನು ನಾನು ಏನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಗೆ ಏನು ಮಾಡಬೇಕು ಅಂದರೆ, ಇದನ್ನು ಒಂದು ದಿವಸ ಬಿಟ್ಟು ಒಂದು ದಿವಸ ಆದರೂ ಹಾಕ್ಕೊಳ್ಳಿ, ಇಲ್ಲ ಮೂರು ದಿವ್ಸಕ್ಕೆ ಒಂದ್ಸಲನ ಹಾಕ್ಕೊಳ್ಳಿ, ಇಲ್ಲ ವಾರಕ್ಕೆ ಒಂದ್ಸಲನ ಹಾಕ್ಕೊಳ್ಳಿ. ಮೂರು ದಿವ್ಸಕ್ಕೆ ಒಂದ್ಸಲ ಹಾಕ್ಕೊಂಡ್ರೆ ಭಾಳ ಒಳ್ಳೆಯದು. ಇದು ಯಾಕೆಂದರೆ ಬಾಡಿಲಿ ಕೊಬ್ಬಿನ ಅಂಶನ ಇನ್ಕ್ರೀಸ್ ಮಾಡೋಕ್ಕೆ ದಾರಿ ಇದು. ಇದು ಕೊಬ್ಬು ಕೊಬ್ಬು ಇನ್ಕ್ರೀಸ್ ಆಗಬೇಕು, ಯಾವುದೋ ಮೆಡಿಸಿನ್ ಹಾಕಿ ಇದು ಮಾಡಿ ಕೊಬ್ಬು ಇನ್ಕ್ರೀಸ್ ಆಗೋಕ್ಕಾಗಲ್ಲ. ಈ ನಾನು ಏನು ಹೇಳ್ತಾ ಇದ್ದೀನಿ ಇದನ್ನು ನೀವು ಮಾಡಿಕೊಂಡು ಮೂರು ದಿವ್ಸಕ್ಕೆ ಒಂದ್ಸಲ ಹಾಕ್ಕೊಳ್ಳಿ. ಕೆಲ್ಸಕ್ಕೆ ಹೋಗೋರು ಒಂದೊಂದು ಸ್ಪೂನ್ನ ಬಟ್ಲಿಗೆ ಹಾಕ್ಬಿಟ್ಟು ಹೋಗ್ಬಿಡಿ, ಅವೇ ಮೇಯ್ಕೋತವೆ. ಸಾಯಂಕಾಲ ಬಂದು ರಾಗಿ ಹಾಕ್ಕೊಳ್ಳಿ. ಯಾಕೆಂದರೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗ್ತಾ ಇರ್ತವೆ. ಯಾಕೆಂದರೆ ಬೇಸಿಗೆಗಾಲದಲ್ಲಿ ಅಕ್ಕಿಗಳು ಮೇಯಲ್ಲ. ಮೇಯ್ಬೇಕಾಗಿರೋ ದಾರಿ ಮಾಡ್ಬೇಕಾದ್ರೆ ಈ ಥರ ವಿಧಾನ ಮಾಡಿಕೊಟ್ರೆ ತಿನ್ಕೋತವೆ, ಅಕ್ಕಿ ಹೆಲ್ತಿಯಾಗಿರ್ತವೆ. ಒಳಗಡೆ ಏನಾರ ಒಳಗಡೆ ಬರ್ನಾಗಿ ಇದಾಗಿದ್ದರೆ ಈ ಐಟಮ್ನ ತಿಂದರೆ ಅಕ್ಕಿಗಳು ನನ್ನ ಪ್ರಕಾರ ಹದಿನೈದು ದಿವಸಕ್ಕೆ ಸಮ್ಮರ್ ಮುಗಿಯೋಷ್ಟ್ರಲ್ಲಿ ಆ್ಯಕ್ಟಿವ್ ಆಗೋಯ್ತವೆ ಅಕ್ಕಿಗಳು. ಅದನ್ನ ಒಂದು ವಾರಕ್ಕೆಲ್ಲ ಆ್ಯಕ್ಟಿವ್ ಆಗೋಯ್ತವೆ. ಸುಕ್ಕ ಹೊಡೆದಿರೋವು ಈ ಮೆಡಿಷನ್ ಮಾಡಿಬಿಟ್ಟಿರ್ತೀವಿ, ಅದು ಅಕ್ಕಿಗಳಿಗೆ ಬೇರೆ ರೀತಿ ಒಳಗಡೆ ಸುಟ್ಟಾಗಿರುತ್ತೆ. ಅದಕ್ಕೆಲ್ಲ ಇದೆಲ್ಲ ಒಂದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ. ನಾನು ಏನೇನಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದೇ ವಿಧಾನದಲ್ಲಿ ನೀವು ಮಾಡಿ ಮಾಡಿಕೊಂಡು ಮೂರು ದಿವ್ಸಕ್ಕೊಂದ್ಸಲ ಈ ಕ್ಲೈಮೇಟು ಈ ವೆದರ್ಗೆ ಎವ್ರಿ ಸಮ್ಮರ್ಗೆ ಇದನ್ನು ಮಾಡ್ಕೊಳ್ಳಿ. ನಾವು ಆಶಾ ಏನಂದರೆ, ನಾವು ಇವಾಗ ಇದು ಇದ್ರ ಮುಗ್ದಿದ ತಕ್ಷಣ ನಮಗೆ ಸಮ್ಮರ್ ಸ್ಟಾರ್ಟ್ ಆಯ್ತಾ ಇದ್ದಂಗೆ ನಾವು ಸ್ಟಾರ್ಟ್ ಮಾಡ್ಕೊಂಬಿಡ್ತೀವಿ. ಮೂರು ದಿವ್ಸಕ್ಕೊಂದ್ಸಲ, ವಾರಕ್ಕೊಂದ್ಸಲ ಆ ಥರ ಕೊಡ್ತಾ ಬರ್ತೀವಿ. ಇಲ್ಲ ಒಂದು ದಿವಸ ಬಿಟ್ಟು ಒಂದು ದಿವಸ ಪ್ರತಿಯೊಂದು ಅಕ್ಕಿಗಳಿಗೂ, ದೊಡ್ಡ ಅಕ್ಕಿಯಲ್ಲಿ ಬಿಡ ಅಕ್ಕಿಯಲ್ಲಿ ಎಲ್ಲಕ್ಕೂ ಕೊಟ್ಟರೆ ಭಾಳ ಅನುಕೂಲ ಆಗುತ್ತೆ. ನಾನು ಹೇಳ್ತೀನಿ, ಒಂದೊಂದು ಐಟಮ್ನ ಗ್ಯಾಪ್ನ ಇಟ್ಕೊಂಬಿಡಿ. ಫಸ್ಟು ಬೇಕಾಗಿರೋದು ಕೊತ್ತಂಬರಿ. ಒಂದು ಹತ್ತು ರೂಪಾಯಿಗೆ ಕೊತ್ತಂಬರಿ ತೊಗೊಳ್ಳಿ, ಆಯಿತಾ? ಒಂದು ಹತ್ತು ರೂಪಾಯಿ ಕೊತ್ತಂಬರಿ, ಮತ್ತು ಒಂದು ಹತ್ತು ರೂಪಾಯಿಗೆ ಪುದೀನ, ಒಂದು ಹತ್ತು ರೂಪಾಯಿಗೆ ಸಬ್ಬಕ್ಕಿ, ಆಯಿತಾ? ಅದಾದಮೇಲೆ ನಿಮಗೆ ಬಂದು ಸಬ್ಬಕ್ಕಿ, ಸಬ್ಬಕ್ಕಿ ಆದಮೇಲೆ ಬಂದು ನಿಮಗೆ ಕರ್ಬೇವಿನ ಸೊಪ್ಪು, ಅದು ಒಂದು ಹತ್ತು ರೂಪಾಯಿಗೆ ತೊಗೊಳ್ಳಿ, ಆಯಿತಾ? ಅದಾದಮೇಲೆ ಒಂದು ಈರುಳ್ಳಿ, ಒಂದು ಬಿಳಿ ಈರುಳ್ಳಿ ಹಾಕ್ರೆ ಭಾಳ ಒಳ್ಳೆಯದು, ಇಲ್ಲ ಸಾಂಬಾರು ಈರುಳ್ಳಿ ಹಾಕ್ರೆ ಒಳ್ಳೆಯದು. ಇದೊಂದು ಈರುಳ್ಳಿ. ಈರುಳ್ಳಿ ಆದಮೇಲೆ ನೆಕ್ಸ್ಟ್ ನಿಮ್ಗೆ ಬೇಕಾಗಿರೋದು ಹೆಸ್ರು ಕಾಳು, ಮೊಳಕೆ ಕಟ್ಟಿರೋದೇ ಆಗಬೇಕು. ಇದಕ್ಕೆ ಒಂದು ಒಂದು ಕಾನ್ಸೆಪ್ಟ್ ಐತೆ, ನಾನು ಹೇಳ್ತೀನಿ ಆಮೇಲೆ. ಈ ಹೆಸ್ರು ಕಾಳು ಮೊಳಕೆ ಕಟ್ಟಿರೋದು ತೊಗೊಂಬಂದು ನೀರಿಗೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ? ಇದಾದಮೇಲೆ ನೆಕ್ಸ್ಟ್ ಬೇಕಾಗಿರೋದು ನಿಮಗೆ ಬೆಣ್ಣೆ. ಇದು ಬೆಣ್ಣೆ ಬಂದು ವಿತೌಟ್ ಸಾಲ್ಟು, ಅಂದರೆ ಉಪ್ಪು ಇಲ್ಲದೆ ಇರೋ ಬೆಣ್ಣೆ ಸಿಗುತ್ತೆ, ಲೋಕಲ್ ಬೆಣ್ಣೆ ಕೊಡಿ ಅಂದರೆ ಕೊಡ್ತಾರೆ. ಇದನ್ನ ಹಾಕ್ಬೇಕು. ಇದನ್ನ ಹಾಕೋದಾಗಲೇ ಅಕ್ಕಿ ತಿಂದಾಗ ಏನಾಗುತ್ತೆ, ಒಳಗಡೆ ಏನಾರ ಸುಟ್ಟೋಗಿರೋದು ಇದಾಗಿದ್ರೆ ಇದು ರೀ ಇನ್ಕ್ರೀಸ್ ಮಾಡಿಕೊಡುತ್ತೆ, ಕೊಬ್ಬನ್ನೋದನ್ನ ಇನ್ಕ್ರೀಸ್ ಮಾಡಿಕೊಡುತ್ತೆ. ಈ ಬೆಣ್ಣೆ, ತುಪ್ಪ, ಹಾಲು ಈ ಮೂರು ಕಾಲದಿಂದ ಎಲ್ಲರಿಗೂ ಗೊತ್ತಿರೋದೆ. ಸಣ್ಣಗಿರೋರಿಗೆ ತುಪ್ಪ ಬೆಣ್ಣೆ ತಿನ್ಸಿ ತಿನ್ಸಿ ಏನಾಗ್ತಾರೆ, ಒಳ್ಳೆ ಸೈಜ್ ಬರ್ತಾರೆ. ಅದರಿಂದ ಈ ಮೂರು ಐಟಮ್ ಈ ಮೂರು ಐಟಮು ನಿಮಗೆ ಈ ಮೂರು ಐಟಮ್ ಒಂಥರ ಇನ್ಕ್ರೀಸ್ ಮಾಡಿಕೊಂಡು ಅಕ್ಕಿನ ಸುಕ್ಕಾಗಿ ಹೋಗ್ದಂಗೆ ಮತ್ತು ಅಕ್ಕಿಗಳು ಚೆನ್ನಾಗಿ ಮೇಯಕ್ಕೆ ರೀ ಇನ್ಕ್ರೀಸ್ ಮಾಡಿಕೊಡುತ್ತೆ. ನೋಡಿ ಈ ಮೂರು ಐಟಮ್. ಇದ್ರ ಜೊತೆಗೆ ನೀವು ಬೇಕಾಗಿರೋದು ನಿಮ್ಗೆ ಬೇಕಾಗಿರೋದು ಜೀರಿಗೆ ಪೌಡ್ರು. ಇದು ಅಷ್ಟೇ ಒಂದು ನಾಲ್ಕು ಸ್ಪೂನ್ ಜೀರಿಗೆ ಪೌಡ್ರು ಜೀರಿಗೆ ಪೌಡ್ರು ಮಾಡಿಕೊಳ್ಳಿ. ಅದು ಬಿಟ್ಟರೆ ನೆಕ್ಸ್ಟು ನಿಮ್ಗೆ ಬೇಕಾಗಿರೋದು ಬಂದು ಶುಂಠಿ ಪೌಡ್ರು, ಇದು ಬೇಕು. ಎಷ್ಟು ಹಾಕೋ ವಿಧಾನ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಇದೊಂದು. ಅದು ಬಿಟ್ಟರೆ ನೆಕ್ಸ್ಟ್ ನಿಮ್ಗೆ ಬೇಕಾಗಿರೋದು ಮೆಂತ್ಯ. ಈ ಮೆಂತ್ಯನ ಒಂದು ಗ್ಲಾಸ್ಗೆ ಈ ಥರ ಮೆಂತ್ಯನ ಒಂದು ಒಂದು ಸ್ಪೂನಷ್ಟು ಒಂದೂವರೆ ಸ್ಪೂನಷ್ಟು ಮೆಂತ್ಯಗೆ ನೀರು ಹಾಕಿ ಇಕ್ಕೊಂಬಿಡ್ರಿ, ನೈಟೇ ಇಕ್ಬಿಡ್ರಿ. ಈ ಮೆಂತ್ಯ ನೀರನ್ನ ಇದಕ್ಕೆ ಮಿಕ್ಸ್ ಮಾಡಬೇಕು. ಮಾಡೋ ವಿಧಾನ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನು ಇಷ್ಟು ಐಟಮ್ ಹೇಳಿದ್ದೀನಿ, ನಾವು ಒಂದೊಂದು ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಇದನ್ನು ಮಾಡ್ಕೊಳ್ಳಿ. ಯಾವ ಮೆಡಿಷನ್ನು ಬೇಡ, ಯಾವ ಇದು ಬೇಡ, ಅಕ್ಕಿ ಹೆಲ್ತಿಯಾಗಿರ್ತವೆ. ನಾನು ಗ್ಯಾರಂಟಿ. ಯಾಕೆ ನಾವು ಕಾಲದಿಂದ ನಮ್ಗೆ ಹೇಳ್ಕೊಟ್ಟಿರೋ ನಾಟಿ ಔಷಧಿ. ಸಮ್ಮರ್ಗೆ ಏನು ಮಾಡಬೇಕು, ಮಳೆಗಾಲಕ್ಕೆ ಏನು ಮಾಡಬೇಕು, ಎರಡೂ ನಮ್ಗೆ ಹೇಳ್ಕೊಟ್ಟೋದ್ರಿಂದ ನಾವು ನಾಲ್ಕು ಜನಕ್ಕೆ ಒಂದು ಒಳ್ಳೇದಾಗಲಿ ಅಂತ ನಾವು ಹೇಳ್ತಾ ಇದ್ವಿ. ನೀವು ಮಾಡೋರು, ನೀವು ಮಾಡಿದ್ರೆ ಇನ್ನೊಬ್ರಿಗೂ ನೀವು ಶೇರ್ ಮಾಡೋದು ಕಲಿ. ಶೇರ್ನ ನೀವು ಮಾಡಬೇಕು ದಯವಿಟ್ಟು. ಅವರು ನೀವು ಮಾಡ್ಕೊಳ್ಳೋದಲ್ಲ, ನಿಮ್ಮ ಫ್ರೆಂಡ್ಗೂ ನೀವು ಹೇಳಬೇಕು. ಇದು ಹಂಡ್ರೆಡ್ ಪರ್ಸೆಂಟ್ ರಾಮಬಾಣ. ಇನ್ನೂ ಒಂದೂವರೆ ತಿಂಗಳಿದೆ ನಿಮಗೆ ಸಮ್ಮರು. ಇವಾಗ ಮಳೆ ಬರಬೇಕು, ಉಗಾದಿ ಆದಮೇಲೆ ಮಳೆ ಬರುತ್ತೆ. ಮಳೆ ಅನ್ನೋದು ಕೋಲ್ಡ್ ಅನ್ನೋ ಸ್ಟಾರ್ಟ್ ಆದಾಗ ವಾರಕ್ಕೆ ಒಂದ್ಸಲ ಹಾಕೊಳ್ಳಿ. ಬೇಸಿಗೆ ಇದ್ದರೆ ಮೂರು ಒಂದ್ಸಲ ಕಂಪಲ್ಸರಿ ಕೊಡಿ. ಮಾಡೋ ವಿಧಾನ ನೋಡ್ಕೊಳ್ಳಿ, ನಿಮ್ಮ ಅಕ್ಕಿ ಅನುಗುಣವಾಗಿ. ಇಲ್ಲ ಒಂದು ಪ್ಲೇಟ್ ರೈಸೋ, ಇಲ್ಲ ಎರಡು ಪ್ಲೇಟ್ ರೈಸೋ, ಇಲ್ಲ ಮನೇಲಿ ಮಾಡಿರೋದಾದ್ರೂ ಸರಿನೇ, ಅಕ್ಕಿ ನಿಮ್ಮ ಅನುಗುಣವಾಗಿ ನೀವು ಎಲ್ಲ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ನೋಡಿ, ಇದು ಬಂದು ನಾನು ಎರಡು ಪ್ಲೇಟ್ ರೈಸ್ ಹಾಕ್ಕೊಂಡಿದ್ದೀನಿ. ಎರಡು ಪ್ಲೇಟ್ ರೈಸ್ ಇದಕ್ಕೆ ಬಂದು ನೋಡು, ಹತ್ತು ರೂಪಾಯಿಗೆ ಕಟ್ ಮಾಡಿರೋ ಕೊತ್ತಂಬರಿ ಮಿಕ್ಸಿಗಾನ ಹಾಕೊಳ್ಳಿ, ಇಲ್ಲ ಕತ್ರಿನಾನ ಮಾಡ್ಕೊಳ್ಳಿ.
ಹ್ಞೂ.
ಇದು ಮಾಡೋ ಇದು ಕೊತ್ತಂಬರಿ ಹತ್ತು ರೂಪಾಯಿಗೆ, ಇದನ್ನು ಹತ್ತು ರೂಪಾಯಿ ಕೊತ್ತಂಬರಿ ಹಾಕಿದ್ದೀನಿ ನೋಡಿ. ನಿಮಗೂ ಗೊತ್ತು, ಮೆನ್ ಇದು ಏನಪ್ಪ ಸಬ್ಬಕ್ಕಿ, ಸಬ್ಬಕ್ಕಿಲೂ ತಂದೆ ಆದ ಒಂದು ಅಂಶ ಇದೆ, ಅದರಿಂದ ಸಬ್ಬಕ್ಕಿ ಅದು ಒಂದು ಹತ್ತು ರೂಪಾಯಿಗೆ ತೊಗೊಂಬನ್ನಿ, ಆಯಿತಾ? ಪುದೀನ, ಪುದೀನ ಏನು ಕೆಲಸ ಮಾಡುತ್ತೆ ಅಂತ ಎಲ್ಲರಿಗೂ ಗೊತ್ತಿರೋದೆ, ನಾನೇನು ಹೊಸ್ದಾಗಿ ಹೇಳ್ಕೊಡ್ಬೇಕಾಗಿಲ್ಲ. ನೋಡಿ ಪುದೀನ ಅದು ಒಂದು ಹತ್ತು ರೂಪಾಯಿಗೆ ತೊಗೊಂಬನ್ನಿ. ಪುದೀನ ಪುದೀನ ಆದಮೇಲೆ ನಿಮಗೆ ಬೇಕಾಗಿರೋದು ನೆಕ್ಸ್ಟು ಕರ್ಬೇವಿನ ಸೊಪ್ಪು. ಈ ಕರ್ಬೇವಿನ ಸೊಪ್ಪು ಏನು ಮಾಡುತ್ತೆ ಅಂತ ನಿಮಗೂ ಗೊತ್ತಿರೋದು. ಕರ್ಬೇವಿನ ಸೊಪ್ಪನ್ನ ತೊಗೊಂಬಂದು ಮಿಕ್ಸಿಗೆ ಹಾಕಿ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳಿ. ಇದು ಒಂದು ಹತ್ತು ರೂಪಾಯಿ ಕರ್ಬೇವಿನ ಸೊಪ್ಪು, ಹತ್ತು ರೂಪಾಯಿ ಕರ್ಬೇವಿನ ಸೊಪ್ಪು ಆಯಿತಾ? ಒಂದು ಈರುಳ್ಳಿ ನೋಡಿ, ಒಂದು ಈರುಳ್ಳಿ ಒಂದು ಈರುಳ್ಳಿ ಹಾಕ್ಕೊಳ್ಳಿ, ಈರುಳ್ಳಿ ಒಂದು ಹಾಕ್ಕೊಳ್ಳಿ. ಅದಾದ್ಮೇಲೆ ನೆಕ್ಸ್ಟ್ ಬೇಕಾಗಿರೋದು ನಿಮಗೆ ಹೆಸ್ರು ಕಾಳು. ಹೆಸ್ರು ಕಾಳು ಮೊಳಕೆ ಕಟ್ಟಿರೋದನ್ನ ತೊಗೊಂಬನ್ನಿ. ಹೆಸ್ರನ್ನ ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿರೋದು ತೊಗೊಂಬನ್ನಿ. ಈ ಥರ ಮೊಳಕೆ ಕಟ್ಟಿರೋ ಹೆಸ್ರು ಕಾಳು ಸಿಗುತ್ತೆ ನಿಮಗೆ. ಕೆಳಗೆ ಮೊಸರು ಕಾಳು ಹೆಸ್ರು ಕಾಳನ್ನ ತೊಗೊಂಬಂದು ನೀವು ನೋಡಿ, ಈ ಥರ ಒಂದು ನೀರಲ್ಲಿ ನೆನ್ಸಿಕ್ಕೊಳ್ಳಿ. ಈ ಥರ ಒಂದು ಬೋಲ್ಗೆ ತಂದ್ಬಿಟ್ಟು ಬೆಳಗ್ಗೆನೆ ನೆನ್ಸಿಕ್ಕೊಳ್ಳಿ. ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿರೋದೇ ಹಾಕ್ಬೇಕು. ಇದ್ರ ಜೊತೆಗೆ ಒಂದು ಡಬ್ಬ ಬರುತ್ತೆ, ಮೂವತ್ತು ರೂಪಾಯಿ ನಾನು ಇರಬೇಕು. ಇದನ್ನು ತೊಗೊಂಬಂದು ತೊಳೆದಾದ್ಮೇಲೆ ನೀವು ಇದ್ರ ಜೊತೆ ಮಿಕ್ಸ್ ಮಾಡಬೇಕು. ಇದನ್ನು ಈ ಹೆಸ್ರು ಕಾಳನ್ನ ತೊಗೊಂಬಂದು ಇದ್ರ ಜೊತೆ ಮಿಕ್ಸ್ ಮಾಡ್ಬೇಕು ನೀವು. ತೊಳೆದ್ಬಿಟ್ಟು ಹಂಗೆ ಹಾಕ್ಬೇಡಿ, ತೊಳೀರಿ. ತೊಳೆದ್ಬಿಟ್ಟು ಎಲ್ಲ ಆದಮೇಲೆ ಇದನ್ನು ಈ ಹೆಸ್ರು ಕಾಳನ್ನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನ ಮಾಡ್ಕೊಂಡ್ರೆ ಹೆಸ್ರು ಕಾಳಲ್ಲಿ ಏನಿದೆ, ತಂಪಿನ ಅಂಶ ಇದೆ, ವಿಟಮಿನ್ ಇದೆ, ಮತ್ತು ಅದರದ್ದೇ ಆದ ಪ್ರೋಟೀನ್ ಇದೆ. ಅಕ್ಕಿಗಳಿಗೆ ಮೊಳಕೆ ಕಟ್ಟೆ ಹಾಕಬೇಕು, ರಾ ಹಾಕ್ಬೇಡಿ, ಮೊಳಕೆ ಕಟ್ಟಿದ್ದೇ ಹಾಕಬೇಕು. ನೆಕ್ಸ್ಟು ನೀವು ಬೇಕಾ ಹಾಕ್ಬೇಕಾಗಿರೋದು ಬಂದು ಅರ್ಧ ಲೀಟ್ರ್ ಹಾಲು. ಚಿಕ್ಕದಾಗಿದ್ರೆ ಕಾಲು ಲೀಟ್ರ್ ಹಾಲು ಹಾಕ್ಕೊಳ್ಳಿ. ಅರ್ಧ ಲೀಟ್ರು ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡು ನೀವೇನು ಮಾಡಬೇಕಂದ್ರೆ, ಮಾಡೋ ವಿಧಾನ ಅಂದರೆ ಹಾಲನ್ನ ತಂದು ಎಮ್ಮೆ ಹಾಲಲ್ಲಿ, ಎಮ್ಮೆ ಹಾಲು ಸಿಕ್ಕಿದ್ರೆ ಅರ್ಧ ಲೀಟ್ರ್ ಎಮ್ಮೆ ಹಾಲು, ಎರಡು ಒಂದು ಪ್ಲೇಟ್ ರೈಸು ಎರಡು ಪ್ಲೇಟ್, ಅರ್ಧ ಲೀಟ್ರ್ ಹಾಲಲ್ಲಿ ಕಾಲ್ಗೆ ಅರ್ಧ ಅವರ್ ಮೊದಲೇನೆ ಅನ್ನನ ನೆನೆಸ್ಬಿಡಿ ಹಾಲಲ್ಲಿ. ಈ ಹಾಲಲ್ಲಿ ಅರ್ಧ ಲೀಟ್ರ್ ಹಾಲಲ್ಲಿ ಅನ್ನನ ಸಪ್ರೇಟಾಗಿ ಫಸ್ಟು ನೆನ್ಸಿಕ್ಕೊಳ್ಳಿ. ಅನ್ನ ನೆನಿಲಿ, ನೆಂದ ಮೇಲೆ ಏನು ಮಾಡ್ತೀರಿ, ಈ ಅರ್ಧ ಲೀಟ್ರ್ ಹಾಲನ್ನ ತೆಗೆದು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಅರ್ಧ ಲೀಟ್ರ್ ಹಾಲು. ಇದನ್ನ ಒಳ್ಳೆ ಕ್ವಾಲಿಟಿ ಹಾಲೇ ಸಿಗುತ್ತೆ. ಎಮ್ಮೆ ಹಾಲು ಸಿಕ್ಕಿದ್ರೆ ಫ್ಯಾಟಿನ ಅಂಶ ಜಾಸ್ತಿ ಇದೆ, ನೈಂಟಿ ನೈನ್ ಪರ್ಸೆಂಟು ಎಮ್ಮೆ ಇದರಲ್ಲಿ ಫ್ಯಾಟ್ ಜಾಸ್ತಿ ಇದೆ. ಆದರೆ ಎಮ್ಮೆ ಹಾಲೇ ತಗೊಳ್ಳಿ, ಭಾಳ ಒಳ್ಳೆಯದು. ಅರ್ಧ ಲೀಟ್ರು ನಿಮ್ಮ ಅಕ್ಕಿ ಹೆಂಗಿರ್ತದೋ ಅದ್ರ ಮೇಲೆ. ನೋಡಿ, ಇದೊಂದು ಕಾಲು ಲೀಟ್ರ್ ಮೊಸರು, ಕಾಲು ಲೀಟ್ರ್ ಮೊಸರು ಹಾಕ್ತಾ ಇದ್ದೀನಿ ನೋಡ್ಕೊಳ್ಳಿ. ಎಮ್ಮೆ ಹಾಲು ಹಸಿನ ಹಾಲು ಆದ್ಮೇಲೆ ಅರ್ಧ ಲೀಟ್ರ್ ಎಮ್ಮೆ ಹಾಲಾಗಲಿ ಹಸಿನ ಹಾಲಾಗಲಿ, ಅದಾದ್ಮೇಲೆ ಕಾಲು ಲೀಟ್ರ್ ಮೊಸರು. ನಿಮ್ಮ ಅಕ್ಕಿಗಳು ಇದ್ರ ಮೇಲೆ ಡಿಪೆಂಡ್ ನಿಮಗೆ. ನೋಡ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟು ಬಂದು ನಾನು ಹಾಕ್ತಾ ಇರೋದು ಬೆಣ್ಣೆ, ಅಂದರೆ ವಿತೌಟ್ ಸಾಲ್ಟು, ಉಪ್ಪಿರ್ಕೂಡ್ದು, ವಿತೌಟ್ ಸಾಲ್ಟ್ ಸಿಗುತ್ತೆ, ಲೋಕಲ್ ಬೆಣ್ಣೆ ಸಿಗುತ್ತೆ. ಇದೇ ಅಕ್ಕಿನ ಒಳಗಿರೋ ಸುಟ್ಟೋಗಿರೋದನ್ನೆಲ್ಲ ರೀ ಇನ್ಕ್ರೀಸ್ ಮಾಡ್ಕೊಡೋದು ಈ ಬೆಣ್ಣೆ. ಈ ಬೆಣ್ಣೆ, ತುಪ್ಪ, ಮೊಸರೆ ನಿಮಗೆ ಗೊತ್ತು ಕಾಲದಿಂದನೂ ಅದು ದೊಡ್ಡವ್ರ ಮಕ್ಳಿಗೆ ತಿನ್ನಿಸಿ ಯಾವ ಥರ ಮಕ್ಳು ಆಯ್ತಾರೆ ಅಂತ. ಇದನ್ನ ನೀವು ತೊಗೊಂಬಂದು ಫುಲ್ ಹಾಕಂಗಿಲ್ಲ, ಚಿಕ್ಕ ಡಬ್ಬ ಸಿಗುತ್ತೆ. ಇದ್ರಲ್ಲಿ ನಿಮ್ಗೆ ಎಷ್ಟು ಬೇಕು ಅಂದರೆ ನಿಮ್ಮ ನನ್ನ ಪ್ರಕಾರ ಒಂದು ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ. ಎರಡು ಸ್ಪೂನು ನಿಮ್ಗೆ ಬೇಕಾದಷ್ಟು ನೋಡಿ, ಇಷ್ಟೇ. ಇದು ಬೆಣ್ಣೆ ನೋಡ್ಕೊಳ್ಳಿ, ಬೆಣ್ಣೆ ಇದು ಇಷ್ಟು ಹಾಕ್ಕೊಳ್ಳಿ. ಒಂದು ನನ್ನ ಪ್ರಕಾರ ಒಂದು ಮೂರು ಸ್ಪೂನ್ ನಾಲ್ಕು ಮೂರು ಸ್ಪೂನ್ ಹಾಕಿದ್ರು ಸಾಕು. ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ. ಇದನ್ನ ಹಾಕ್ಕೊಂಡು ಇದನ್ನ ಮತ್ತೆ ಎತ್ತಿಕೊಳ್ಳಿ, ಯೂಸ್ ಆಗುತ್ತೆ. ನನ್ನ ಪ್ರಕಾರ ಒಂದು ಮೂರು ಟೈಮ್ಗೆ ಯೂಸ್ ಆಗುತ್ತೆ. ಮೂರಿಂದ ನಾಲ್ಕು ಟೈಮ್ಗೆ ಬೆಣ್ಣೆ ಇದು ವಿತೌಟ್ ಸಾಲ್ಟು, ಉಪ್ಪಿರೋದು ತರಬೇಡಿ, ವಿತೌಟ್ ಬೆಣ್ಣೆ. ಇದನ್ನ ತಂದು ಫ್ರಿಜ್ಜಲ್ಲಿ ಇಕ್ಕೋಬೋದು ನೀವು. ಇಕ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು, ಈ ಮೆಂತ್ಯ ನೀರು ಇದು ಭಾಳ ಕೆಲಸ ಮಾಡುತ್ತೆ. ಈ ಮೆಂತ್ಯ ನೀರನ್ನ ಏನು ಮಾಡ್ಬೇಕಂದ್ರೆ ರಾತ್ರಿನೇ ಒಂದು ಗ್ಲಾಸ್ಗೆ ಈ ಥರ ಗ್ಲಾಸ್ಗೆ ಹಾಕಿ ಇಕ್ಬೇಕು ನೀವು ಮೆಂತ್ಯ ನೀರನ್ನ. ಈ ಮೆಂತ್ಯ ನೀರನ್ನ ತೆಗೆದು ಇದಕ್ಕೆ ಮಿಕ್ಸ್ ಮಾಡಬೇಕು. ಮೆಂತ್ಯ ನೀರು ಹಾಕ್ಬೇಕು ನೀವು. ನೋಡ್ಕೊಳ್ಳಿ, ಈ ಮೆಂತ್ಯ ನೀರು ಹಾಕ್ತಾ ಇದ್ದೀನಿ ನಾನು. ಇದು ಒಂದು ಗ್ಲಾಸು ಮೆಂತ್ಯ ನೀರು ಒಂದು ಗ್ಲಾಸ್ ಹಾಕೊಳ್ಳಿ. ನೋಡಿ, ಇದು ಮೆಂತ್ಯ ನೆಂದಿರುತ್ತೆ, ರಾತ್ರಿನೇ ತಂದಿಕ್ಕರೆ ನೆಂದಿರುತ್ತೆ. ಒಂದು ಗ್ಲಾಸ್ ಈ ಥರ ದೊಡ್ಡ ಗ್ಲಾಸ್ ಒಂದು ಮೆಂತ್ಯ. ಅದಾದಮೇಲೆ ನೆಕ್ಸ್ಟ್ ಬೇಕಾಗಿರೋದು ನಿಮಗೆ ಶುಂಠಿ ಪೌಡ್ರು.
ಶುಂಠಿ ಪೌಡ್ರು ಬಂದು ನಿಮಗೆ ನೋಡಿ, ಶುಂಠಿ ಪೌಡ್ರು ಬಂದು ನನ್ನ ಪ್ರಕಾರ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ, ಏನಾಗಲ್ಲ, ಒಂದು ಸ್ಪೂನ್ ಹಾಕ್ಕೊಳ್ಳಿ ಶುಂಠಿ ಪೌಡ್ರು. ಇದು ಒಂದು ಸ್ಪೂನು, ಇದು ಡೈಜೆಷನ್ಗೆಲ್ಲ ಇದು ಮಾಡಿಕೊಡುತ್ತೆ, ಇದು ಮಾಡೋಕ್ಕುತ್ತೆ. ಒಂದು ಒಂದೂವರೆ ಸ್ಪೂನು ನಿಮ್ಮ ಪ್ಲೇಟ್ ಇದ್ರ ಮೇಲೆ ಒಂದು ರೈಸ್ ಆದರೆ ಒಂದು ಒಂದು ಸ್ಪೂನ್ ಹಾಕ್ಕೊಳ್ಳಿ, ಎರಡು ಪ್ಲೇಟ್ ಆದರೆ ಎರಡು ಸ್ಪೂನ್ ಹಾಕ್ಕೊಳ್ಳಿ, ಆಯಿತಾ? ಇದಾಯಿತು, ಯಾವುದೋ ಶುಂಠಿ ಆಯಿತು. ಶುಂಠಿ ಆದಮೇಲೆ ನೆಕ್ಸ್ಟು ನೀವು ಮಾಡಬೇಕಾಗಿರೋದು ಜೀರಿಗೆ. ಜೀರಿಗೆನ ಪೌಡ್ರು ಮಾಡಿಕೊಳ್ಳಿ. ಇದನ್ನು ಇದು ಬಂದು ಜೀರಿಗೆ ಬಂದು ನಿಮಗೆ ಒಂದು ಪ್ಲೇಟ್ ರೈಸ್ ಆದರೆ ಯಾ ಮೂರು ಸ್ಪೂನ್ ಹಾಕೊಂಬಿಡಿ, ಮೂರು ಸ್ಪೂನು ಒಂದು ಪ್ಲೇಟ್ ರೈಸ್ಗೆ ಆ ಲೆಕ್ಕ ತೊಗೊಂಡ್ರೆ. ಆಮೇಲೆ ಒಂದು ಸ್ಪೂನು ಇಲ್ಲ ಎರಡು ಸ್ಪೂನು ಇಲ್ಲ ಮೂರು ಸ್ಪೂನ್ ಬೇಕಾದ್ರೆ ಹಾಕೋಬೋದು ನೀವು. ನಿಮ್ಮ ಒಂದು ಅಕ್ಕಿಗಳು ಅನ್ಗು ಅನುಗುಣವಾಗಿ ಹಾಕ್ಕೊಂಡು ನೀವು ಮೂರು ಸ್ಪೂನು ನಾಲ್ಕು ಸ್ಪೂನು ಹಾಕ್ಕೊಳ್ಳಿ. ಇದು ಹಾಕಿದ್ಮೇಲೆ ನೆಕ್ಸ್ಟು ನೀವು ಮಾಡ್ಬೇಕಾಗಿರೋದು ಏನು ವಿಧಾನ ಅಂದರೆ, ನೆಕ್ಸ್ಟು ನೀವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋ ವಿಧಾನ ಏನಂದರೆ ನೋಡಿ, ನೀರು ಹಾಕ್ಕೊಂಡು ಇದು ಏನು ಹೇಳಿದ್ದೀನಿ ಇಷ್ಟು ಐಟಮ್ನ ನೀವು ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಬೆಣ್ಣೆ ಎಲ್ಲ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಬಿಟ್ಬಿಡಿ. ಕಾಲು ಗಂಟೆ ಬಿಟ್ಟಾಗ ಏನಾಗುತ್ತೆ, ಈ ಬೆಣ್ಣೆ ಮೊಸರು ಹಾಲು ಎಲ್ಲ ಏನಾಗುತ್ತೆ ಮಿಕ್ಸ್ ಆಗುತ್ತೆ. ಇದನ್ನು ನೋಡ್ಕೊಳ್ಳಿ, ಮಿಕ್ಸ್ ಆಗುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡು ಮಡ್ಕೋಬೇಕು. ಮಡ್ಕೊಂಡು ಇದನ್ನು ಒಂದು ಅರ್ಧ ಅವರ್ ಬಿಟ್ಬಿಡಿ. ಈ ಬೆಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಇಳ್ಕೋಬೇಕು. ಒಂದು ಐವತ್ತು ಗ್ರಾಮ ನೂರು ಗ್ರಾಮ ಬೆಣ್ಣೆ ಹಾಕಿ ಏನಾಗಲ್ಲ. ಬೆಣ್ಣೆ ತಿಂದಷ್ಟು ಬೆಣ್ಣೆ ತುಪ್ಪ ಹಾಲು ಇದಾದಷ್ಟು ಅಕ್ಕಿಗಳಿಗೆ ಒಳಗಡೆ ಸುಟ್ಟೋಗಿರೋವನ್ನೆಲ್ಲ ಯಾವ ಮಟ್ಟಕ್ಕೆ ರೆಡಿ ಮಾಡಿಕೊಡ್ತವೆ ಅಂದರೆ, ನಾವು ಮೆಡಿಸಿನ್ಗಳು ಹಾಕಿ ಸ್ವಲ್ಪ ಹಿಂದೆ ಮುಂದೆ ಆಗಿರ್ತವೆ. ಅದಕ್ಕೆ ಇದು ಭಾಳ ಒಳಗಡೆ ಇಂಜಿನ್ಗೆ ಗಾಡಿ ಸೀಸ್ ಆಯಿಲ್ ಇಲ್ಲ ಅಂದರೆ ಗಾಡಿಗೆ ಇಂಜಿನ್ ಸೀಸ್ ಆಗುತ್ತೆ ಗೊತ್ತಾ, ಆ ಥರ ಆಗುತ್ತೆ. ಇವಾಗ ಇಂಜಿನ್ ಸೀಸ್ ಆಗಬಾರ್ದು ಅಕ್ಕಿಗಳಿಗೆ ಅಂದರೆ ಈ ಬೆಣ್ಣೆನ ನೀವು ಹಾಕ್ಲೇಬೇಕು. ಈ ಬೆಣ್ಣೆ ಹಾಕಿದ್ರೇ ನಿಮಗೆ ಆಯಿಲ್ ಅನ್ನೋದನ್ನ ಉತ್ಪತ್ತಿ ಮಾಡಿ ಇಂಜಿನ್ನ ಗಾಡಿ ಅಕ್ಕಿಗಳು ಒಳಗಿರೋದನ್ನ ಸುಟ್ಟೋಗೋಕ್ಕೆ ಸುಕ್ಕಾಗೋಗಕ್ಕೆ ದಾರಿ ಮಾಡಿಕೊಡಲ್ಲ ನಿಮಗೆ. ಆ ಒಂದು ಕೆಲಸ ಇದರಲ್ಲಿದೆ, ಇದನ್ನ ನೀವು ಮಾಡಲೇಬೇಕಿದು. ಇಷ್ಟು ಮಾಡಿಕೊಂಡು ಬೆಣ್ಣೆ ತುಪ್ಪ ನಾನು ಏನೇನು ಹೇಳಿದ್ದೀನಿ ವಿಧಾನದಲ್ಲಿ ಇದನ್ನು ಮಾಡಿಕೊಂಡು ಎಲ್ಲ ಪ್ರತಿ ಅಕ್ಕಿಗೂ ಬೆಳಗ್ಗೆ ಹೊತ್ತು, ಬೆಳಗ್ಗೆ ಒಂದು ಏಳು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಎಲ್ಲ ಮಾಡಿ ಒಂದು ಅರ್ಧ ಅವರ್ ಬಿಟ್ಬಿಡಿ. ಎಲ್ಲ ಚೆನ್ನಾಗಿ ನೆನೀಲಿ ನೋಡಿ. ನೆಂದ ಮೇಲೆ ಬಂದು ಈ ಥರ ಆಗುತ್ತೆ. ಇದನ್ನು ಇದನ್ನು ನೀವು ಪ್ರತಿಯೊಂದು ಅಕ್ಕಿಗಳಿಗೂ ನೀವು ಈ ಥರ ತಿನ್ಸ್ಕೊಂಬರ್ಬೇಕು. ಇದನ್ನ ಮಾಡಿದ್ರೆ ಇದರಲ್ಲಿರೋದು ಭಾಳ ಒಂದು ಇದ್ರ ಕೆಲಸ ಮಾಡುತ್ತೆ. ಇದನ್ನ ಡೈಲಿ ಮಾಡ್ಕೊಂಬನ್ನಿ, ಸಮ್ಮರ್ ಮುಗಿಯೋ ಗಂಟ ಮಾಡ್ಕೊಂಬಂದ್ರೆ ನಿಮ್ಮ ಅಕ್ಕಿಗಳಲ್ಲಿ ಯಾವುದೋ ಸುಕ್ಕಾಗೋಗಲ್ಲ, ಮತ್ತು ಯಾವುದೋ ಬ್ರೀತಿಂಗ್ ಪ್ರಾಬ್ಲಮ್ ಬರಲ್ಲ, ಮತ್ತು ಬೇರೆ ಥರ ಒಂದು ಕಾಯಿಲೆಗಳಿಗೆ ಹೋಗಲ್ಲ, ಹೆಲ್ತಿಯಾಗಿರ್ತವೆ. ಯಾಕೆಂದರೆ ರಾಗಿ ಮೇ ತರ್ಟಿ ಪರ್ಸೆಂಟು ಮೂವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಮೇಯ್ತವೆ. ಅದಕ್ಕೆ ಬ್ಯಾಕ್ ಸಪೋರ್ಟ್ ಇದು. ಇನ್ನೂ ಈಸಿ ಮೆಥಡ್ ಹೇಳ್ಕೊಡ್ತೀನಿ. ನಿಮ್ಮ ಅಕ್ಕಿ ಇನ್ನೂ ಕೊಬ್ಬಿನಂಶ ಚೆನ್ನಾಗಾಗಬೇಕು, ಯಾವುದು ಬರಲೇಬಾರ್ದು, ಅಕ್ಕಿ ಹೆಲ್ತಿಯಾಗಿ ಇನ್ನೂ ಚೆನ್ನಾಗಿರ್ಬೇಕು ಅಂದರೆ ಬೆಣ್ಣೆ ರಾಗಿ ಮಾಡಾಕಿ ನೋಡಿ. ತೊಳೆದಿಕ್ಕಿರೋ ರಾಗಿ ಇದು. ತೊಳೆದಿಕ್ಕಿರೋ ರಾಗಿಗೆ ಬೆಣ್ಣೆನ ತುಪ್ಪನ, ಒಂದು ಕೆ ಜಿ ರಾಗಿಗೆ ಒಂದು ಸ್ಪೂನ್ ತುಪ್ಪ ಇಲ್ಲ ಒಂದು ಸ್ಪೂನ್ ಬೆಣ್ಣೆ ಈ ತಂದ್ಬಿಟ್ಟು ಇದನ್ನ ಬೆಳಗ್ಗೆನೆ, ಸಾಯಂಕಾಲ ಹಾಕ್ತೀನಿ ಮಧ್ಯಾಹ್ನ ಹಾಕ್ತೀನಿ, ಬೆಳಗ್ಗೆನೆ ಈ ಥರ ತುಪ್ಪನ ತಂದು ಹಾಕೊಂಬಿಟ್ಟು ಈ ಥರ ಕಲಸಿ ಎಲ್ಲನೇ ಇಟ್ಕೊಂಬಿಡಿ. ಈ ರಾಗಿನ ಬೆಣ್ಣೆ ಮತ್ತೆ ಕಲಸಿರೋ ತುಪ್ಪ ರಾಗಿನ ಒಂದಾಕಿ, ಬೆಣ್ಣೆ ಇಲ್ಲ ತುಪ್ಪ ಯಾವ್ದನ ಒಂದು ಎರಡರಲ್ಲಿ ಒಂದು ಹಾಕೊಂಡು ಈ ರಾಗಿನ ಹಾಕೊಂಬನ್ನಿ. ಈ ತಿಂದಿದ್ದ ಅಕ್ಕಿಗಳು ಯಾವ ಥರ ಪ್ರೋಟೀನ್ ಹೋಗುತ್ತೆ, ಯಾವ ಥರ ಆಗುತ್ತೆ. ಇದರಿಂದ ಅಡ್ವಾಂಟೇಜ್ ಏನಂದರೆ ಗಂಟಲ್ಲಿ ಕರ್ಕರೆ ಬರಲ್ಲ, ಮತ್ತು ಗಂಟ್ಲು ಕಾಯಿಲೆ ಬರಲ್ಲ. ಈ ಅಕ್ಕಿ ಆಟೋಮೆಟಿಕ್ಕಾಗಿ ರೀಸಫಲ್ ಆಗಿಬಿಡುತ್ತೆ. ಆಲ್ಮೋಸ್ಟು ಕಾಯಿಲೆ ಬರೋಕ್ಕೆ ಇನ್ನೂ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತದೆ. ಈ ರಾಗಿ ಮತ್ತು ಬೆಣ್ಣೆ ತುಪ್ಪ ಎರಡರಲ್ಲಿ ಒಂದು ಹಾಕಿ, ಇಲ್ಲ ತುಪ್ಪ ಹಾಕಿ, ಇಲ್ಲಾಂದರೆ ಬೆಣ್ಣೆ ಹಾಕಿ, ಒಂದು ಸ್ಪೂನ್ ಹಾಕ್ಬಿಟ್ಟು ಒಂದು ಕೆ ಜಿ ರಾಗಿಗೆ ಹಾಕ್ಬಿಟ್ಟು ಟ ನೀವು ಇದು ಮಾಡಿಕೊಂಡ್ರೆ ಆರಾಮಾಗಿರುತ್ತೆ. ಬೆಳಗ್ಗೆ ಮಾಡಿಕ್ಬಿಟ್ಟು ಸಾಯಂಕಾಲ ಹಾಕೊಂಬನ್ನಿ, ಇಲ್ಲ ಮಧ್ಯಾಹ್ನ ಹಾಕ್ಕೊಳ್ಳಿ. ಬೆಳಗ್ಗೆನೇ ಕಲಸಿಕೊಂಡು ಇದನ್ನ ಹಾಕಿ ಈ ತಿಂದಿದ್ದ ಅಕ್ಕಿಗಳು ಯಾವ ಥರ ಇರುತ್ತೆ ನನಗೆ ಮೆಸೇಜ್ ಹಾಕಿ. ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಮಾಡುತ್ತೆ. ಬೆಣ್ಣೆ ರಾಗಿ ಅಂತೀವಿ ನಾವು ಇದನ್ನು. ಇದನ್ನು ಮಾಡಿ, ಇದು ತಿಂದಿದ್ದ ಅಕ್ಕಿಗಳು ಯಾವ ಥರ ಇರುತ್ತೆ ನೀವು ನನಗೆ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ ಇದೆ, ಇದನ್ನು ಮಾಡಿ. ಫ್ರೆಂಡ್ಸ್, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಕಾಲದಿಂದನೂ ಬಡ್ಕೊಂಡು ನಿಮ್ಗೆ ಹೇಳಿದ್ದೀನಿ, ರಾಗಿ, ಜೋಳ, ಸಜ್ಜೆ ಮೂರನ್ನೂ ತೊಳೆದ್ಬಿಟ್ಟು ನಿಮ್ಮ ಅಕ್ಕಿಗೆ ಮುನ್ನೂರು ವರ್ಷನು ತೊಳೆದೇ ಹಾಕಿ. ತೊಳೆದು ಹಾಕಿದ್ರೆ ಕಾಯಿಲೆ ಬರೋಕ್ಕೆ ದಾರಿ ಮಾಡಿಕೊಡಲ್ಲ. ಇವಾಗ ಯಾವುದು ಈ ನೆಕ್ ಶೇಕಿಂಗ್ ಬರ್ತಾ ಇರೋದು, ಇವಾಗ ಬರ್ತಾ ಇರೋದು ಸನ್ಸ್ಟ್ರೋಕ್ ಅಕ್ಕಿಗಳಿಗೆ. ಆ ಸನ್ಸ್ಟ್ರೋಕ್ ಬರ್ತಾ ಇರೋದಕ್ಕೆ ನಾನು ಹೇಳಿದ್ದೀನಿ, ಎಲೆಕ್ಟ್ರಾನಿಕ್ ಪೌಡ್ರನ್ನ ಅಕ್ಕಿ ಇಳ್ದಿದ ತಕ್ಷಣ, ಅಕ್ಕಿ ಬಿಡ್ತಾ ಇರೋ ಅಕ್ಕಿಗಳಿಗೆ ಎಲೆಕ್ಟ್ರಾನಿಕ್ ಪೌಡ್ರು ಇಳಿದಿದ ತಕ್ಷಣ ಆ ಎಲೆಕ್ಟ್ರಾನಿಕ್ ಪೌಡ್ರು ಒಂದು ಅರ್ಧ ಸ್ಪೂನು, ಅರ್ಧ ಲೀಟ್ರ್ ನೀರಿಗೆ ಒಂದು ಸ್ಪೂನು ಅದನ್ನು ಕುಡಿಸಿ ಮಡಿಕೊಳ್ಳಿ. ಸನ್ಸ್ಟ್ರೋಕ್ ಹೊಡಿಯಲ್ಲ. ಇಲ್ಲಾಂದರೆ ಸನ್ಸ್ಟ್ರೋಕ್ ಬಿಡ್ತಾರ ಅಕ್ಕಿಗಳು ಸಾಯಂಕಾಲದ ಹೊತ್ತು ನೋಡಿಕೊಂಡು ಇದು ಮಾಡ್ಕೊಳ್ಳಿ, ಇಲ್ಲ ಇನ್ನೊಂದು ವಾರ ಅವಾಯ್ಡ್ ಮಾಡ್ಕೊಳ್ಳಿ. ಹೆವಿ ಬಿಸಿಲಾದಾಗಿಂದ ಅಕ್ಕಿಗಳು ಕಚ್ಚಕ್ಕೆ ಬರ್ತಾ ಇರೋದು ಸನ್ಸ್ಟ್ರೋಕಿಗೆ, ಕತ್ಕಾಯಿಲೆ ಅಲ್ಲ, ಅದು ಸಣ್ಣ ಸ್ಟ್ರೋಕ್ ಹೊಡೆದಿರೋದ್ರಿಂದ ತಲೆಗೆ ಮಾತ್ರ ಶೇಕ್ ಬರ್ತಾ ಇರೋದು. ಬರ್ದೇ ಇರಂಗೆ ಬಿಡ್ತಾರ ಅಕ್ಕಿಗೆ ಎಲೆಕ್ಟ್ರಾನಿಕ್ ಪೌಡ್ರ್ ಹೇಳಿದ್ದೀನಿ, ಅದು ಅಕ್ಕಿ ಕೂತಿದ ತಕ್ಷಣ ಅದನ್ನು ನೀವು ಕೊಟ್ಕೊಳ್ಳಿ. ಅದು ಬಿಟ್ಟು ರಾಗಿ, ಜೋಳ ಎಲ್ಲ ಮಸ್ಟ್ ಡೈಲಿ ಮುನ್ನೂರು ಹಸುನು ತೊಳೆದೇ ಹಾಕಿ. ಅರವತ್ತು ಪರ್ಸೆಂಟು ರಾಗಿ, ಜೋಳ, ಸಜ್ಜೆ ಮೂರರಿಂದನೇ ಕಾಯಿಲೆ ಬರ್ತಾ ಇರೋದು. ಆ ಜೆಲ್ ಫಾರ್ಮ್ ಆಗುತ್ತೆ. ಜೆಲ್ ಫಾರ್ಮ್ ಆದಾಗ ನಿಮಗೆ ಅಕ್ಕಿಗಳು ನೆಕ್ ಟ್ವಿಸ್ಟ್ ಬರ್ತಾ ಇರೋದು, ಅಕ್ಕಿಗೆ ಬ್ರೀತಿಂಗ್ ಪ್ರಾಬ್ಲಮ್ಮು, ಒಳಗಡೆ ಸುಕ್ಕಾಗಿ ಹೋಗ್ತಾ ಇರೋದು, ಕಾಯಿಲೆ ಬರೋಕ್ಕೆ ದಾರಿ ಆಗ್ತಾ ಇರೋದು. ಯಾಕೆಂದರೆ ಇಷ್ಟು ದಿವಸ ಮೇಯ್ದಿರೋ ಅಕ್ಕಿಗಳು ಇವಾಗ ಆ ರಾಗಿದು ಏನಿದೆ ಆ ಜಡ್ಡಿನ ಅಂಶ ರಿಲೀಸ್ ಆಗ್ತಾ ಹೋಗ್ತಾ ಇದೆ. ಅದರಿಂದ ನೀವು ಎಲ್ಲ ಮೂರೂ ಮುನ್ನೂರು ರಸನು ಎಲ್ಲರಿಗೂ ಹೇಳೋದು ತೊಳೆದೇ ಹಾಕಿ. ತೊಳೆದು ಹಾಕಿದ್ರೆ ಅರವತ್ತು ಪರ್ಸೆಂಟ್ ನಿಮ್ಮ ಮನೇಲಿ ದವಡಿಗಳಲ್ಲಿ ಕಾಯಿಲೆನೇ ಬರಲ್ಲ. ಇನ್ನು ಮಿಕ್ಕಿದ್ನಾಗ ಮಿತವಾಗಿ ಏನೇ ಆದರೂ ಬೆಳೆಸ್ಕೊಳ್ಳಿ. ಈಗ ಕೆಲವರು ಸುಕ್ಕ ಹೊಡೆದಿರೋ ಅಕ್ಕಿ ಈ ಮೆಡಿಸಿನ್ ಮಾಡಿರ್ತೀರ, ಕೆಲವರು ರಾಗಿ ಅಂಬ್ಲಿ ಅಂತಾರೆ. ರಾಗಿ ಅಂಬ್ಲಿ ಅಂದರೆ ಹಂಗೆ ಮಾಡಂಗಿಲ್ಲ. ರಾಗಿ ಅಂಬ್ಲಿ ಮಾಡೋ ವಿಧಾನ ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ರಾಗಿ ಅಂಬ್ಲಿ ಅಂದರೆ ಒಂದು ನಾಲ್ಕು ಸ್ಪೂನು ರಾಗಿ ರಾಗಿ ಅಂಬ್ಲಿ ಅಂದರೆ ಒಂದು ಅರ್ಧ ಕೆ ಜಿ ರಾಗಿ ತೊಗೊಳ್ಳಿ, ಅಂದರೆ ಪೌಡ್ರು ಸಿಗುತ್ತೆ ರಾಗಿ ಪೌಡ್ರು ಅರ್ಧ ಕೆ ಜಿ, ಒಂದು ಕಾಲು ಕೆ ಜಿ ಬಾದಾಮಿ, ಮತ್ತು ಹೆಸ್ರು ಕಾಳು, ಕಪ್ಪು ಹೆಸ್ರು ಕಾಳು ಬರುತ್ತೆ ಅದೊಂದು ಕಾಲು ಕೆ ಜಿ, ಮತ್ತು ಬಾದಾಮಿ ಒಂದು ಕಾಲು ಕೆ ಜಿ ಹೇಳಿದ್ದೀನಿ. ಮತ್ತು ಅದು ಬಿಟ್ಟರೆ ಬಂದು ನಿಮಗೆ ಕುಂಬಳಕಾಯಿ ಬೀಜ, ಈ ನಾಲ್ಕು ಐಟಮು ಪೌಡ್ರು ಮಾಡಿ ಮಾಡ್ಕೊಳ್ಳಿ. ಪೌಡ್ರು ಮಾಡಿ ಮಾಡ್ಕೊಂಡು ಸುಕ್ಕ ಹೊಡೆದಿರಾಕಿ ಈ ಮೆಡಿಸಿನ್ ಮಾಡಿ ಯಾವ್ದು ತಿನ್ನಲ್ಲ ಅಂತ ಅವಕ್ಕೆ ಒಂಚೂರು ಬೆಲ್ಲ, ಆ ಈ ಐದು ಐಟಮು ಯಾವುದು ನಾನು ಹೇಳಿದ್ದೀನಿ ನೋಡ್ರಿ. ರಾಗಿ ಅರ್ಧ ಕೆ ಜಿ, ಕಾಲು ಕೆ ಜಿ ಬಂದು ಕುಂಬಳಕಾಯಿ ಬೀಜ, ಕಾಲು ಕೆ ಜಿ ಬಂದು ಕಪ್ ಕಪ್ಪು ಹೆಸ್ರು ಕಾಳು, ಕಾಲು ಕೆ ಜಿ ಬಾದಾಮಿ, ಮತ್ತು ಕಡಲೆ ಐದು ಕಡಲೆಕಾಳುಕ್ಕಿಂತ ದಪ್ಪ ಒಂದಷ್ಟು ದಪ್ಪ ಆರ್ಗ್ಯಾನಿಕ್ ಬೆಲ್ಲ. ಅದನ್ನು ನೀವು ಯಾವಾಗ ಮಿಕ್ಸ್ ಮಾಡ್ಕೊ ಅಂಬ್ಲಿ ಕೊಡ್ತೀರೋ ಆವಾಗ ಇದನ್ನು ಮಿಕ್ಸ್ ಮಾಡಿ ರಾಗಿ ಮಾಡ್ತಾರ ಮಾಡಿ ಅದನ್ನು ಕೊಡಿ. ಅಕ್ಕಿ ಬೇಗ ಸುಕ್ಕಾಗೋಗಿರೋವು, ಮೆಡಿಸಿನ್ ಮಾಡಿರೋ ಬೇಗ ರೀ ಇನ್ಕ್ರೀಸ್ ಮಾಡು. ಈ ಐದು ಐಟಮು ಸುಕ್ಕಾಗೋಗಿರೋವು ಮೆಡಿಸಿನ್ ಮಾಡಿರೋಕೆ ಇದು. ಇದು ಬಿಟ್ಟರೆ ನೆಕ್ಸ್ಟ್ ನಾನು ಹೇಳೋದು ಸನ್ಸ್ಟ್ರೋಕದು ಹೇಳಿದ್ದೀನಿ, ರಾಗಿ ತೊಳೆದಾಕೋದು ಹೇಳಿದ್ದೀನಿ. ಎಲ್ಲರಿಗೂ ನನ್ನ ಕಡೆಯಿಂದ ನಾನು ನಿಮ್ಗೆ ಕೇಳ್ಕೊಳ್ಳೋದೇನೆಂದರೆ, ನನ್ನ ಕಡೆಯಿಂದ ಏನೋ ಸಣ್ಣ ಪುಟ್ಟ ತಪ್ಪಾಗಿ ಯಾರಿಗಾನ ಮನ್ಸಿಗೆ ಬೇಜಾರಾಗಿದ್ರೆ ತಪ್ಪಾಗಿ ಮಾತಾಡಿದರೆ ಸಾರಿ ಕೇಳ್ತೀನಿ. ಅದು ಬಿಟ್ಟರೆ ನಾನು ಯಾವುದೇ ಕಾರಣಕ್ಕೂ ನಾನು ಹೇಳೋ ಒಂದು ಮಾತು ಕೆಲವಿಗೆ ರೂಢಾಗಿರ್ಬೋದು. ಆ ಮುಂದಾಗ ಒಂದು ಇದಕ್ಕೆ, ಯಾಕೆಂದರೆ ನಾವು ಇವತ್ತು ಇನ್ಸಕ್ಕೆ ಇದ್ದೀವಿ, ನಾವು ಹೇಳ್ತೀವಿ. ಮುಂದಿನ ಪೀಳಿಗೆಗೆ ಯಾರು ಹೇಳ್ತಾರೋ ಯಾರು ಬಿಡ್ತಾರೋ ನನಗೂ ಗೊತ್ತಿಲ್ಲ. ನೀವು ಯಾಕೆಂದರೆ ನಾನು ಹೇಳೋದು ಯಾರನ್ನ ಯಾರನ್ನೋ ಕಾಲೆಳೆಯೋದು ಕಿಂಡಲ್ ಮಾಡೋದು ದಯವಿಟ್ಟು ಬಿಟ್ಬಿಡಿ ಇದನ್ನು. ಈ ವಿಡಿಯೋಗಳಲ್ಲಿ ಕೆಲವು ಯಾರೋ ನಾನಾಗಲಿ ಯಾರೇ ಆಗಲಿ ಒಬ್ಬರು ವಿಡಿಯೋ ಮಾಡಿದ ತಕ್ಷಣ ಈ ಕಿಂಡಲ್ ಮಾಡ್ತೀರಾ, ಈ ರೀಲ್ಸ್ ಮಾಡ್ತೀರಾ, ಒಬ್ರೊಬ್ರನ್ನ ಈ ಕಾಲು ಎಳೆಯೋದನ್ನ ದಯವಿಟ್ಟು ಬಿಟ್ಬಿಡಿ. ಯಾರನ್ನೇ ಆಗಲಿ ಬಂದು ಹೇಳೋರಾದರೂ ಅವ್ರಿಗೊಂದು ಮ ಇದಿರಬೇಕು. ಇವಾಗ ದೊಡ್ಡವ್ರು ಕೆಲವ್ರು ಯಾಕೆ ಬಂದು ಹೇಳ್ತಲ್ಲ ಅಂದರೆ ಈ ಥರ ನಾವೊಂದು ಒಳ್ಳೇದು ಹೇಳಿದ್ರು ಒಂದು ಎಳಿತಾರಪ್ಪ ಕಾಲನ್ನ ಅಂತಾರೆ. ಅದನ್ನು ದಯವಿಟ್ಟು ಯಾರೂ ಮಾಡೋಕ್ಕೋಗ್ಬೇಡಿ. ನಾನೂ ಮಾಡಲ್ಲ. ನಾನು ನನ್ಗೆ ಆಗ್ದಿದ್ದವ್ರು ಎಷ್ಟೋ ಜನ ನನ್ನ ಅಣ್ಣ ತಮ್ಮಂದ್ರಿಗೆ ಒಳ್ಳೆ ಟೈಮ್ ಇಟ್ಟರು ಅವ್ರು ಯಾರು ನನಗೆ ಗೊತ್ತಿರಲ್ಲ, ಅವ್ರಿಗೊಂದು ನಾನು ವಿಶ್ ಮಾಡ್ತೀನಿ. ಶೋಕಲ್ಲಿ ಒಂದು ಒಳ್ಳೆತನ ಬೆಳೆಸ್ಕೊಳ್ರಿ, ಒಬ್ರಿಗೊಬ್ರು ಬಾಂಡಿಂಗ್ ಬೆಳೆಸ್ಕೊಳ್ಳಿ. ಮಾಮೂಲಿ ಅಕ್ಕಿ ಬಿಡ್ತೀರಾ, ಹತ್ತು ಅವರ್ ಹನ್ನೆರಡು ಅವರ್ ಬಿಡ್ತೀರಾ, ಅದು ಖುಷಿ ಬೀಳಿ, ಅದನ್ನ ಹಾಕ್ಕೊಳ್ಳಿ, ಅದಕ್ಕೆ ಅಪ್ಸೆಟ್ ಮಾಡಿ. ಅದು ಬಿಟ್ಬಿಟ್ಟು ಯಾರೋ ಒಬ್ರು ಒಂದು ಒಳ್ಳೇದು ಹೇಳಿದ್ರೆ ಅವ್ರಿಗೊಂದು ಕುಂಡಿ ಇಕ್ಕೋದು, ಅದಕ್ಕೊಂದು ಏನಾರೋ ಒಂದು ಉಲ್ಟಾ ಮಾಡಿ ರೀಲ್ಸ್ ಮಾಡೋದು, ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನ್ನಂತ ವೈ ನಾವು ವಯಸ್ಸಾಗಿದೆ, ನಮ್ದೆಲ್ಲ ಆಗೋಗ್ಬಿಟ್ಟಿದೆ ಬಿಡಿ, ನಾವು ದಡದಲ್ಲಿದ್ದೀವಿ, ಇನ್ನೂ ಕಲಿತಾ ಇದ್ದೀವಿ, ಪ್ರೆಸೆಂಟ್ ಇನ್ನೂ ಸಾಕಷ್ಟು ಅಕ್ಕಿ ಎಷ್ಟು ಪುಕ್ಕ ಇದೆಯೋ ಅಷ್ಟು ಶೋಕಿದೆ, ಇನ್ನೂ ಕಲಿತಾನೆ ಇರ್ತೀನಿ. ಕಲ್ತಿ ಕಲ್ತಿ ನಾನು ಸಾಕಾದ ಏನು ಇವಾಗ ಹೇಳಿದ್ದೀನಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಹೇಳಿದ್ದೀನಿ ಆಯಿತಾ. ಎಲ್ಲ ನಾನಂತೂ ಹೇಳೋಕ್ಕಲ್ಲ, ಯಾಕೆಂದರೆ ನಾನು ನನಗೆ ವಿದ್ಯೆ ಹೇಳ್ಕೊಟ್ಟು ಗುರುಗೆ ನಾನು ಗುರುದ್ರೋಹ ಮಾಡಲ್ಲ. ನಾನು ಇವತ್ತು ಯಾವುದೋ ಒಂದು ಹೆಸರು ಮಾಡೋಕ್ಕೋಸ್ಕರ ನಾನು ಎಲ್ಲ ಹೇಳಿ ನಾನು ಹೆಸರು ತೊಗೊಳಕ್ಕೆ ನಾನು ತಯಾರಾಗಿಲ್ಲ. ನನಗೆ ನನ್ನ ಗುರುನೇ, ನಾನು ಗುರು ಆಗೋಕ್ಕೆ ನಾನು ಬದುಕಿರೋ ಗಂಟ ನಾನು ಗುರು ಆಗೋಕ್ಕೆ ಹೋಗಲ್ಲ. ಆ ಸ್ಟೇಜ್ ಬಂದರೆ ನಾನು ಶೋಕೆ ಬಿಟ್ಬಿಡ್ತೀನಿ, ಶೋಕ್ ಮಾಡೋಕ್ಕೆ ಹೋಗಲ್ಲ. ನಮ್ಮ ಗುರುಗಳು ಏನು ಹೇಳ್ಕೊಟ್ಟವ್ರೆ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡು ಅಂತೇಳಿ ಅದನ್ನು ಮಾಡ್ತೀನಿ ಹೊರತು ನಾನು ಅವ್ರು ಹೇಳಿದ ವಿದ್ಯೆನ ಎಲ್ಲ ಹೇಳ್ಕೊಂಡು ಪಬ್ಲಿಸಿಟಿ ಮಾಡ್ಕೊಂಡು ದೊಡ್ಡವನಾಗೋಕ್ಕೆ ನಾನು ತಯಾರಾಗಿಲ್ಲ. ಆ ದಿನ ಬಂತು ಅಂದರೆ ನಾನು ಶೋಕ್ನೇ ಬಿಟ್ಬಿಡ್ತೀನಿ. ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತೀನಿ ಹೊರತು ಗುರು ಅನ್ಸ್ಕೊಳ್ಳೋಕ್ಕೆ ನಾನು ಇವತ್ತು ಹೋಗಲ್ಲ, ಮುಂದಕ್ಕೂ ಹೋಗಲ್ಲ. ಆ ಕೆಲಸ ಅಂತೂ ನಾನು ಗುರುದ್ರೋಹ ಅಂತೂ ಮಾಡಲ್ಲ. ಅವ್ರು ನನಗೆ ನಂಬಿಕೆ ಇಟ್ಟು ನಾಲ್ಕು ಪಾಠ ಹೇಳ್ಕೊಟ್ಟಾರೆ, ಅದ್ರಲ್ಲಿ ಎಷ್ಟು ಹೇಳ್ಬೇಕು ಹೇಳು ಅಂತ ಹೇಳೋರು ಅದನ್ನು ಹೇಳ್ತೀನಿ. ಇನ್ನು ಮಿಕ್ಕಿದ್ದು ನಾನು ಹೇಳಲ್ಲ. ಕೆಲವು ಬೇಜಾರು ಮಾಡ್ಕೊಬೇಡಿ, ಕೆಲವು ಕೇಳ್ತೀರಾ, ಹೇಳೋಕ್ಕಾಗಲ್ಲ. ಶೋಕಿಗೆ ಗುರುದ್ರೋಹ ಮಾಡಲ್ಲ ನಾನು, ಯಾಕೆಂದರೆ ಕಲ್ತಿರೋದು ಕಲಿಸ್ತಾವ್ರೆ ಅವರು, ನಾನು ಗುರುದ್ರೋಹ ನಾನು ಮಾಡಲ್ಲ. ನನ್ನ ಕೈಲಾದಷ್ಟು ನನ್ನೊಂದು ಅನುಭವನ ನಾನು ಹೇಳಬಲ್ಲೆ. ನಾನು ಹೇಳಿರೋದ್ರಲ್ಲೇ ಸಾಕಷ್ಟಿದೆ. ಇದನ್ನು ನೀವು ಒಂದು ಪಾಠವಾಗಿ ನಾನು ಏನೇನು ಒಂದೊಂದು ಹೇಳಿರ್ತೀನಿ ಎಲ್ಲ ಒಂದು ಡೈರಿ ತೊಗೊಂಡು ಬರ್ದಿಕ್ಕೊಳ್ಳಿ. ನಿಮ್ಮ ನಿಮ್ಮ ಒಂದು ದೌಡಿಲಿ ಯಾವ ಕಾಯಿಲೆಗೆ ಏನು ಔಷಧಿ, ಮತ್ತೆ ತಿರ್ಗಾ ಇನ್ನೊಬ್ಬರು ಕೇಳ್ತೀರಾ, ಕೇಳೋ ಬದಲು ಈ ಕಾಯಿಲೆ ಬಂತ ಆ ಕಾಯಿಲೆಗೆ ಔಷಧಿ ಅದನ್ನು ಬರ್ದಿಕ್ಕೊಂಡು ಎಷ್ಟು ದಿವಸ ಆಯಿತು ಅಂತ ಅದನ್ನು ಬರ್ದಿಕ್ಕೊಳ್ಳಿ. ಒಂದು ಬುಕ್ನ ಮೇಂಟೈನ್ ಮಾಡಿ, ಯಾವ್ದು ಔಷಧಿ ಏನಕ್ಕೆ ಯಾವ ಕೆಲಸ ಮಾಡುತ್ತೆ ಅದನ್ನು ನಾನು ಏನು ಹೇಳಿರ್ತೀನಿ ಅದನ್ನು ಮಾತ್ರ ನೀವು ಒಂದು ಬುಕ್ನ ಮೇಂಟೈನ್ ಮಾಡಿಕೊಂಡು ಎಷ್ಟು ದಿವಸ ಆಗಿದೆ, ಎಷ್ಟು ದಿವಸ ಕಾಯಿಲೆ ಕ್ಲಿಯರ್ ಆಯಿತು, ಯಾವ ಕಾಯಿಲೆಗೆ ಏನು ಔಷಧಿ ಮಾಡಬೇಕು ಅದನ್ನು ಒಂದು ಡೈರಿ ಮೇಂಟೈನ್ ಮಾಡಿ. ಡೈರಿ ಮೇಂಟೈನ್ ಮಾಡಿಕೊಂಡ್ರೆ ನಿಮಗೆ ಟಕ್ಕಂತ ತೆಗಿತೀರಾ, ತೆಗೆದ್ಬಿಟ್ಟು ಇಮಿಡಿಯೇಟ್ ಔಷಧಿ ಮಾಡ್ಕೊತೀರಾ. ಪ್ರತಿಯೊಂದು ಬರಬೇಕು, ಬರ್ದೇ ಇರಂಗೆ ನಾನು ಆಲ್ಮೋಸ್ಟ್ ಬರ್ದೇ ಇರಂಗೆ ನಾನು ಹೇಳೋದು, ಬರ್ದೇ ಇರಂಗೆ ದೊಡ್ಡದೊಂದು ಆಲ್ಮೋಸ್ಟ್ ನಿಮ್ಗೆಲ್ಲರಿಗೂ ಕಷಾಯ ಹೇಳಿದ್ದೀನಿ, ಅದನ್ನು ಆಲ್ಮೋಸ್ಟ್ ಸುಮಾರು ಜನ ಮಾಡ್ಕೊಂಡಿದ್ದೀರ. ಇದನ್ನು ಅಷ್ಟೇ ಬರ್ದೇ ಇರಂಗೆ ಹೇಳಿದ್ದೀನಿ, ಬಂತ ಸಣ್ಣ ಪುಟ್ಟ ಸಣ್ಣ ಸಣ್ಣದೇ ಇರೋದು ಅದನ್ನು ನೀವು ಮಾಡಿಕೊಂಡು ಒಂದು ಡೈರಿ ಮೇಂಟೈನ್ ಮಾಡಿ. ನಾನು ಏನೇನು ಒಂದು ಹೇಳಿ ನಂದನ್ನು ಮಾತ್ರ, ನಾನು ಬೇರೆಯವ್ರನ್ನ ಅದ್ರ ಬಗ್ಗೆ ನಾನು ನನ್ನ ನನ್ನ ತಲೆ ಕೆಡಿಸ್ಕೊ, ನಂದು ಏನೊಂದು ಒಳ್ಳೇದಾಗಿರುತ್ತಾ ಕೆಟ್ಟದಾಗಿದ್ರೆ ಅದನ್ನು ಇಲ್ಲ ಆಗಿಲ್ಲ ಅಂತೇಳಿ.
ಒಳ್ಳೇದಾಗಿರೋದನ್ನ ಬರ್ದಿಕ್ಕೊಳ್ಳಿ. ನಾನು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟು ಅದನ್ನೇ ನಾನು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಬೇರೆ ಮೆಡಿಸಿನ್ ಹಾಕಿ ಹಿಂದೆ ಮುಂದೆ ಆಗಿರೋ ಅದಕ್ಕೆ ನಾನು ಜವಾಬ್ದಾರನಲ್ಲ. ಇಮಿಡಿಯೇಟ್ ಬಂದಾಗ ಹೇಳಿರೋದ್ರಲ್ಲಿ ಆಲ್ಮೋಸ್ಟ್ ನನ್ನ ಶ್ರಮ ಬಿದ್ದು ನನ್ನ ಅಣ್ತಮ್ಮದಿರಿಗೆ ನಾನು ಮಾಡಿಕೊಟ್ಟಿದ್ದೀನಿ, ಹೇಳು ಇದ್ದೀನಿ, ಅವರು ಮಾಡ್ಕೊಂಡವ್ರೆ. ನಾನು thanks ಹೇಳ್ತಾರೆ ಕೆಲವರು, ನಾನು ದಯವಿಟ್ಟು thanks ಯಾರು ನನ್ಗೆ ಹೇಳ್ಬೇಡಿ. ನಿಮ್ಮ ಅಕ್ಕಿ ಉಳಿತಾ ನೀವು ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ. ಆ ಬರೋ ಒಂದು ಪುಣ್ಯ ಗೊತ್ತೋ ಗೊತ್ತಿದ್ದಾನೋ ಒಂದು ತಪ್ಪು ಮಾಡಿರ್ತೀವಿ, ಅದಕ್ಕೆ ಕ್ಷಮೆ ಭಗವಂತ ನಮಗೆ ಕೊಟ್ಟಾನೆ. ಸಣ್ಣ ಪುಟ್ಟ ತಪ್ಪು ಮಾಡಿ ಆ ಕ್ಷಮೆಗೆ ಎಲ್ಲಿ ಅಂದರೆ ಈ ಥರ ಒಂದು ನಾಲ್ಕು ಅಕ್ಕಿ ಉಳಿಸ್ಬೇಕು. ನಾಲ್ಕು ಅಕ್ಕಿ ಉಳಿದ್ರೆ ಆ ಭಗವಂತ ನಮ್ಮನ್ನು ಕ್ಷಮಿಸ್ತಾನೆ. ನೀವು ಅಷ್ಟೇ ಗೊತ್ತೋ ಗೊತ್ತಿದ್ದು ಒಂದು ತಪ್ಪು ಮಾಡಿರ್ತೀರ, ಅದಕ್ಕೆ ಕ್ಷಮೆ ಎಲ್ಲೈತೆ ಅಂದರೆ ಇದು ಇದನ್ನೊಂದು ನಾಲ್ಕು ಅಕ್ಕಿ ಉಳಿಸಿ. ಅವ್ರು ನಮ್ಗೆ ಆಗದಿದ್ದವರು ಬರಲ್ಲ, ಔಷಧಿ ಏನಾದ್ರಲ್ಲೇ ಜಿದ್ದೆ ಮಾಡಕ್ಕೆ ಹೋಗ್ಬೇಡಿ. ನಿಮ್ಗೆ ಆಗಲ್ವಾ ನಿಮ್ಮ ಕಡೆಯಿಂದ ಫ್ರೆಂಡು ಕೊಡಿ. ಆ ಅಕ್ಕಿ ಉಳಿದ್ರೆ ಅವ್ನ ಮನಸ್ಸಲ್ಲಿ ನೀನು ಅಯ್ಯ ನನ್ಗೊಂದು ಒಳ್ಳೆ ನಾಲ್ಕು ಅಕ್ಕಿ ಉಳಿಸ್ಕೊ, ಅಕ್ಕಿ ಇದ್ರೆ ಬಿಡ್ಬೋದು, ಅಕ್ಕಿನೆಲ್ಲ ಇಲ್ಲಿಂದ ಬಿಡ್ತೀರಾ? ಒಬ್ರಿಗೊಬ್ರು ಆಗಿ ಈ ಔಷಧಿ ಕೊಟ್ಟು ನಿನ್ಗೆ ಆಗಲ್ವಾ ಅವ್ನು ಬೇರೆಯವ್ರಿಗೆ ಹೇಳ್ಬಿಟ್ಟು ಕೊಟ್ಟು ಔಷಧಿನ ಅಕ್ಕಿ ಉಳಿಸ್ಕೊಡಿ. ಈ ಅಕ್ಕಿ ಉಳಿದ್ರೆ ನೀವು ಶೋಕ್ ಮಾಡ್ತೀರಾ. ನಾನು ನನ್ನ ನಿನ್ನೆಲ್ಲರ ಕಡೆಯಿಂದ ಕೇಳ್ಕೊಳ್ಳೋ ತಪ್ಪೇನಾರ ಮಾತಾಡಿದ್ರೆ ದಯವಿಟ್ಟು ಮತ್ತೊಮ್ಮೆ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಕೈ ಮುದ್ದು ಕೇಳ್ಕೊತಾ ಇದ್ದೀನಿ. ಯಾರಿಗಾನ ಮನ್ಸು ಕರೆಕ್ಟಾಗಿದ್ರೆ ದಯವಿಟ್ಟು ಸಾರಿ ಕೇಳ್ತೀನಿ. ಗೊತ್ತಿಲ್ಲದೆ ಏನೋ ಸಣ್ಣ ಪುಟ್ಟ ತಪ್ಪಾಗಿ ಮಾತಾಡಿದ್ರೆ, ಇನ್ನು ನಾನು ತಪ್ಪಂತೂ ಮಾತಾ ಏನೇ ಮಾಡಿದ್ರು ನಾನು ನೂರು ಸಲ ಯೋಚನೆ ಮಾಡಿ ನಾನು ಮಾಡೋದು ಪ್ರತಿಯೊಂದು ನಾನು ಏನು ಇಷ್ಟು ಮಾಡಿ ಕಲಿತಾ ಇನ್ನೂ ಸಾಕಷ್ಟಿದೆ, ಇನ್ನೂ ಬೇಜಾನಿದೆ ಹೇಳೋ ಅಷ್ಟದು. ಅದು ಏನು ಸಂದರ್ಭ ಇರುತ್ತೋ ಆ ಸಂದರ್ಭ ತಕ್ಕನಾಗಿ ನಾನು ಅದನ್ನು ಹೇಳ್ತಾ ಹೋಗ್ತೀನಿ ಹೊರತು ಮುಂದೆ ಜ ಜನವರಿ ಇರೋದು ಬಿಟ್ಬಿಟ್ಟು ಫೆಬ್ರವರಿದು ಹೇಳೋಕ್ಕಾಗಲ್ಲ. ಜನವರಿದು ಏನು ಬರುತ್ತೋ ಅದನ್ನು ಹೇಳಬಲ್ಲೆ, ಫೆಬ್ರವರಿ ಮಾರ್ಚ್ ಅವಾಗ ನೋಡೋಣ. ಅದನ್ನು ಇವಾಗ ಸೀಲ್ ಬರ್ತಾ ಇದೆ, ಎಲ್ಲ ಒಳ್ಳೊಳ್ಳೆ ಟೈಮ್ ಬಿಟ್ಟು ಇವಾಗ ಏನು ಒಂದು ಹತ್ತು ಅವರ್ ಹನ್ನೆರಡು ಇನ್ನೂ ಬೆಟರ್ ಟೈಮ್ ಬಿಡಿ. ಎಲ್ಲ ನಾನು ಅಣ್ತಂದಿರ್ಗು ನಾನು ಕೈ ಮುದ್ದು ಕೇಳ್ಕೊತೀನಿ, ಒಳ್ಳೊಳ್ಳೆ ಟೈಮ್ ಬಿಟ್ಟು ಒಳ್ಳೊಳ್ಳೆ ನೀವು ರೀಲ್ಸ್ಗಳು ಹಾಕಿ, ಅಕ್ಕಿ ಬಿಡೋದನ್ನ ಹಾಕಿ, ಕಾಯಿಲೆದನ್ನೆಲ್ಲ ರೀಲ್ಸ್ಗೆ ಹಾಕ್ಕೊಂಡು ದಯವಿಟ್ಟು ನಮ್ಮ ಮನೇಲಿ ಕಾಯಿಲೆ ಬಂದಿ ಅಂತ ರೀಲ್ಸ್ಗೆ ಹಾಕ್ಕೊಂಡು ನಮ್ಮ ಮನೆ ಅಕ್ಕಿನ ನಾವೇ ಮಾನ ಮರ್ಯಾದೆ ಕಳ್ಕೊಬೇಡಿ. ಒಂದು ಹತ್ತು ಅವರ್ ಹನ್ನೆರಡು ಅವರ್ ಅಕ್ಕಿ ಬಿಡಲಿ, ಬಿಟ್ಬಿಟ್ಟು ನೀವು ರೀಲ್ಸ್ ಹಾಕೊಳ್ಳಿ ಅಂತ ನಾನು ಅಪ್ಸೆಟ್ ಮಾಡ್ತೀನಿ. ಅದು ಬಿಟ್ಟು ಕಾಯಿಲೆ ಬಂದಿರೋಕ್ಕೆಲ್ಲ ದಯವಿಟ್ಟು ಡೆಮೋ ಮಾಡಬೇಡಿ, ಶೋ ಮಾಡಬೇಡಿ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ. ನೀವು ಎಲ್ಲರಿಗೂ ಗೊತ್ತೋ ಗೊತ್ತಿಲ್ಲ ಯಾರಿಗಾನ ಹರ್ಟ್ ಆಗಿದ್ರೆ ದಯವಿಟ್ಟು ಸಾರಿ ಕೇಳ್ತೀನಿ. ನನ್ನ ಕಡೆಯಿಂದ, ನಮ್ಮ ದೊಡ್ಡವ್ರ ಕಡೆಯಿಂದ ಇದೊಂದು ಒಳ್ಳೇದು ಹೇಳಿದ್ದೀನಿ, ಇನ್ನು ಮುಂದಕ್ಕೂ ಒಳ್ಳೇದು ಮಾಡ್ತೀನಿ. ಆ ಸಂದರ್ಭ ಬಂದಾಗ ನಾನು ಹೇಳ್ಕೊಡ್ತೀನಿ, ಆ ಸಂದರ್ಭಕ್ಕೆ ನಾನು ತಕ್ಕನಾಗಿ ಮಾಡ್ಕೊಡ್ತೀನಿ. ದಯವಿಟ್ಟು ಎಲ್ಲರಿಗೂ ನನ್ನ ಕಡೆಯಿಂದ, ನಮ್ಮ ಒಂದು ಇದ್ರ ಕಡೆಯಿಂದ ಒಂದು ಒಳ್ಳೇದಾಗಲಿ.